ಓಂ ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನೋಡಿ, Kumbha Rashi ಒಂದು 2026 ವರ್ಷ ಫಲವನ್ನು ನೋಡ್ತಾ ಇದ್ದೇವೆ. ಒಂದು ಕೇವಲ ಒಂದು ಮೂರು ಗ್ರಹದ ಮೇಲೆ. ಯಾಕೆಂದರೆ ದೀರ್ಘಕಾಲ ಒಂದು ರಾಶಿಯಲ್ಲಿರುವಂಥ ಗ್ರಹಗಳನ್ನು ಕುರಿತು ಚಿಂತನೆಯನ್ನು ಮಾಡ್ತಾ ಇದ್ದೇವೆ. ಒಂದನೇದಾಗಿ ಗುರು ಮತ್ತು ರಾಹು ಮತ್ತು ಶನಿಯಿಂದ. ಸಾಮಾನ್ಯವಾಗಿ Kumbha Rashi ಯವರು ಈಗಾಗಲೇ I think ಶನಿಯ ಒಂದು ಪ್ರಭಾವಕ್ಕೆ ಒಳಗಾಗಿ ಸಾಕಷ್ಟು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ ಅಂಥೇಳಿ ಗೊತ್ತಾಗಿದೆ. ಸೊ ಈ ಒಂದು ವರ್ಷದಲ್ಲಿ ಗುರು ಒಂದು ಮೂರು ರಾಶಿಯನ್ನು ಪ್ರವೇಶ ಮಾಡಿದಾಗ ನಿಮಗೆ ಯಾವ ರೀತಿಯ ಫಲವನ್ನು ಕೊಡ್ತಾನೆ ಅಂತ ಅನ್ನೋದನ್ನು ನಾವು ಇವತ್ತು ತಿಳ್ಕೊಳ್ತೇವೆ. ನೋಡಿ, ಮೊದಲನೇದಾಗಿ ಗುರುವನ್ನು ಚಿಂತನೆ ಮಾಡಿದಾಗ Kumbha Rashi ಯವರಿಗೆ ಜನವರಿಯಿಂದ ಮೇವರೆಗೆ ಗುರು ಮಿಥುನ ರಾಶಿಯಲ್ಲಿ ಮುಂದುವರೆದಾಗ ಪಂಚಮದ ಗುರು ಅಂತ ನಾವು ಹೇಳ್ತೇವೆ. ಸೊ ಪಂಚಮ ಸ್ಥಾನದಲ್ಲಿ ಗುರು ಇದ್ದಾಗ ಯಾವ ಫಲವನ್ನು ಕೊಡ್ತಾನೆ ಅಂತಂದ್ರೆ ತುಂಬ ವಿಶೇಷವಾಗಿ ಒಳ್ಳೆಯ ಫಲವನ್ನು ಕೊಡ್ತಾನೆ. ಇಲ್ಲಿದ್ದಾಗ ವಾಹನ ಲಾಭ, ಪಶು ಲಾಭ, ಆಸ್ತಿಪಾಸ್ತಿಯ ಲಾಭವನ್ನು ಖಂಡಿತವಾಗಿಯೂ ಕೊಡ್ತಾನೆ. ಅಂದರೆ ಜನವರಿಯಿಂದ ಮೇವರೆಗೆ ಖಂಡಿತವಾಗಿಯೂ Kumbha Rashi ಯವರಿಗೆ ಒಳ್ಳೆಯ ಕಾಲ ಅಂತ ಹೇಳ್ಬೋದು. ಶನಿ ಪ್ರಭಾವವನ್ನು ಕೂಡ ಖಂಡಿತವಾಗಿಯೂ ಕಡಿಮೆ ಮಾಡ್ತಾನೆ. ಆದರೆ ಈ ಮಧ್ಯದ ಕಾಲಾವಧಿ ಸ್ವಲ್ಪ ಸಂಕಷ್ಟ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇಲ್ಲಿ ಗುರು ಕೂಡ ಸಪೋರ್ಟ್ ಇಲ್ಲ, ಶನಿ ಕೂಡ ಸಪೋರ್ಟ್ ಇಲ್ಲ, ರಾಹು ಕೂಡ ಸಪೋರ್ಟ್ ಇಲ್ಲ ನಿಮಗೆ. ಇಲ್ಲಿ ಸ್ವಲ್ಪ ಎಚ್ಚರವಾಗಿರೋದು ಒಳ್ಳೆಯದು. ಯಾಕೆಂದರೆ ಗುರು ಕರ್ಕರಾಶಿಗೆ ಬಂದಾಗ ಷಷ್ಠದಲ್ಲಿ ಇರ್ತಾನೆ. ಷಷ್ಠ ಸ್ಥಾನ ಅಂತಂದರೆ ರಿಪುಸ್ಥಾನ ಮತ್ತು ರೋಗಸ್ಥಾನ ಅಂತ ನಾವು ಹೇಳ್ತೇವೆ. ಇಲ್ಲಿ ವಿಶೇಷವಾಗಿ ನೀವು ಎಷ್ಟೇ ಪ್ರಯತ್ನವನ್ನು ಮಾಡಿದ್ರೂ ಕೂಡ ನಿಮಗೆ ಯಾವುದೇ ರೀತಿಯ ಫಲ ಖಂಡಿತವಾಗಿಯೂ ಸಿಗೋದಿಲ್ಲ. ಕೆಲಸಕ್ಕೆ ತಕ್ಕಂತೆ ನಿಮಗೆ ಯಾವುದೇ ರೀತಿಯ ಪೊಸಿಷನ್ ಸಿಗೋದಿಲ್ಲ. ಯಾವಾಗಲೂ ಮನಸ್ಸಿನಲ್ಲಿ ಒಂದು ರೀತಿಯ ಅಸಮಾಧಾನ ನಿಮಗೆ ಇರುತ್ತೆ. ಶತ್ರುಗಳು ನಿಮ್ಮ ಮೇಲೆ ಯಾವಾಗಲೂ ತೊಂದರೆಯನ್ನು ಕೊಡ್ತಾ ಇರುತ್ತೆ. ಈ ಫಲವನ್ನು ನೀವು ಈ ಸಂದರ್ಭದಲ್ಲಿ ಅನುಭವಿಸಲಿಕ್ಕೆ ಸಾಧ್ಯತೆ ಇದೆ. ಸೊ ಅದರ ನಂತರ ನೋಡಿ ಮತ್ತೆ ತುಂಬ ಚೆನ್ನಾಗಿರುವಂಥ ಕಾಲ. ಸಪ್ತಮದಲ್ಲಿ ಗುರು ಬರ್ತಾನೆ. ನವೆಂಬರ್ನಲ್ಲಿ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಗುರು ಸಪ್ತಮದಲ್ಲಿ ಬಂದಾಗ ಗುರು ಬಲವನ್ನು ಒದಗಿಸ್ತಾನೆ. ಶನಿಯ ಒಂದು ಬಾಧೆಯನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ತಾನೆ. ಕೊನೆಯ ಕಾಲಾವಧಿ ನೋಡಿ, ಗೊತ್ತಾಯ್ತಾ? ಸೊ ಹಾಗಾಗಿ ಇಲ್ಲಿ ಏನು ಪೆಂಡಿಂಗ್ ನಿಮಗೆ ಮದುವೆಗೆ ಸಂಬಂಧಪಟ್ಟಂತಹ ಏನು ಪೆಂಡಿಂಗ್ ಇತ್ತೋ ಆ ವಿಷಯವನ್ನು ಗುರು ಖಂಡಿತವಾಗಿಯೂ ಸಾಲ್ವ್ ಮಾಡ್ತಾನೆ. ಅದ್ರ ಜೊತೆ ಜೊತೆಗೆ ನೋಡಿ, ಶನಿ ಕೊನೆಯ ಹಂತದಲ್ಲಿರೋದ್ರಿಂದ ಶನಿ ಕೂಡ ನಿಮಗೆ ಮದುವೆ ವಿಷಯದಲ್ಲಿ ಸಹಕಾರವನ್ನು ಕೊಡ್ತಾನೆ. ನಿಮ್ಮ ಯಾವುದಾದ್ರೂ ಒಂದು ದೊಡ್ಡ ಕೆಲಸ ಆಗಬೇಕೋ ಆ ಕೆಲಸವನ್ನು ಗುರು ಮತ್ತು ಶನಿ ಸೇರಿ ಮಾಡ್ತಾರೆ. ಸೊ ಅಲ್ಲಿವರೆಗೆ ಸ್ವಲ್ಪ ತಾಳ್ಮೆಯಿಂದ ಖಂಡಿತವಾಗಿಯೂ ವೇಟ್ ಮಾಡಿದ್ರೆ ನಿಮಗೆ ಒಳ್ಳೆ ಪೊಸಿಷನ್ ಖಂಡಿತವಾಗಿಯೂ ಸಿಗುತ್ತೆ. ಇನ್ನು ಶನಿಯಿಂದ ತಿಳ್ಕೊಂಡ್ರೆ ಖಂಡಿತವಾಗಿಯೂ ಶನಿ ಅಂತ ವಿಷಯದಲ್ಲಿ ನಾವು ಹೇಳಲಿಕ್ಕೆ, ಯಾಕೆಂದರೆ ನೀವು ಆಲ್ರೆಡಿ ಅನುಭವಿಸ್ತಾ ಇದ್ದೀರಾ. ಯಾಕೆಂದರೆ ನೋಡಿ, ಕುಂಭದ ಶನಿ ಎರಡನೇ ಸ್ಥಾನದಲ್ಲಿ ಇರ್ತಾನೆ. ನಿಮಗೆ ಎರಡನೇ ಸ್ಥಾನದಲ್ಲಿದ್ದಾಗ ವಿಶೇಷವಾಗಿ ಇದನ್ನು ಧನಸ್ಥಾನ ಅಂತ ಹೇಳ್ತೇವೆ. ವಿಶೇಷವಾಗಿ ಧನದ ಅಭಾವ ನೋಡಿ, ಎಷ್ಟು ಪ್ರಯತ್ನ ಮಾಡಿದ್ರೂ ಕೂಡ ನೀವು ಆರ್ಥಿಕವಾಗಿ ಸಾಕಷ್ಟು ಸುಧಾರಣೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅನ್ನೋ ಪರಿಸ್ಥಿತಿ ನಿರ್ಮಾಣ ಮಾಡಿಬಿಡ್ತಾನೆ ಶನಿ. ಸ್ವಲ್ಪ ತಾಳ್ಮೆ ಇರಲಿ ಖಂಡಿತವಾಗಿಯೂ. ಸೊ ಇದು ಯಾಕೆಂದರೆ 2027 ಜೂನ್ವರೆಗೆ ಶನಿ ಮೀನರಾಶಿಯಲ್ಲಿದ್ದು ಮೇಷರಾಶಿಗೆ ಪ್ರವೇಶವನ್ನು ಮಾಡಿದಾಗ ನಿಮ್ಮ ಸಾಡೆ ಸಾತಿಯ ಪ್ರಭಾವ ಖಂಡಿತವಾಗಿಯೂ ಹೊರಟು ಹೋಗುತ್ತೆ. ಕೊನೆಯ ಕೆಲವೊಂದು ಕಾಲಾವಧಿ ಖಂಡಿತವಾಗಿಯೂ ಶನಿ ನಿಮಗೆ ಒಳ್ಳೆಯ ಫಲವನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಶನಿ ಕೂಡ ಅಷ್ಟೊಂದು ಈ ಒಂದು ವರ್ಷ ಪೂರ್ತಿ ಶನಿ ನಿಮಗೆ ಲಾಭದಾಯಕನಲ್ಲಿರೋದ್ರಿಂದ ಖಂಡಿತವಾಗಿಯೂ ಶನಿಯ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಶನಿ ಶಾಂತಿಯನ್ನು ಮಾಡ್ಕೊಳ್ಳಿ, ಶನಿಯ ಜಪವನ್ನು ಮಾಡಿ, ಶನಿ ಸ್ತೋತ್ರವನ್ನು ಹೇಳಿ, ಅಥವಾ ಆಂಜನೇಯನ ದರ್ಶನವನ್ನು ಮಾಡಿದ್ದಾದರೆ ಶನಿ ಪ್ರಭಾವ ಕಡಿಮೆ ಮಾಡಿಕೊಂಡರೆ ನಿಮಗೆ ಗುರು ಲಾಭ ಖಂಡಿತವಾಗಿಯೂ ಸಿಗುತ್ತೆ. ಇನ್ನು ರಾಹು ಕೂಡ ನಿಮಗೆ ಈ ಒಂದು ವರ್ಷ ಪೂರ್ತಿ ಅಂದರೆ ನವೆಂಬರ್ವರೆಗೆ ರಾಹು Kumbha Rashi ಯಲ್ಲಿ ಮುಂದುವರಿತಾ ಇದ್ದಾನೆ, ನಿಮ್ಮದೇ ರಾಶಿಯಲ್ಲಿದ್ದಾನೆ. ವಿಶೇಷವಾಗಿ ನೋಡಿ ಶಾರೀರಿಕವಾಗಿ ಮಾನಸಿಕವಾಗಿ ತುಂಬ ಡಿಸ್ಟರ್ಬ್ ಮಾಡ್ತಾನೆ ರಾಹು. ಶನಿ ಕೂಡ ಮಾಡ್ತಾ ಇದ್ದಾನೆ, ರಾಹು ಕೂಡ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ರಾಹು ಪರಿಹಾರವನ್ನು ಕೂಡ ನೀವು ಮಾಡ್ಕೊಳ್ಳಿ. ಕಾರ್ಯಭಂಗವನ್ನು ಮಾಡ್ತಾನೆ ಅಂತ ಹೇಳಿದೆ ನಾನು. ಯಾವಾಗ ಷಷ್ಠದಲ್ಲಿ ಬಂದಾಗ ಯಾವುದೇ ರೀತಿಯ ಕೆಲಸಗಳಾಗೋದಿಲ್ವೋ ಅದೇ ರೀತಿ ರಾಹು ಕೂಡ ಮಧ್ಯದಲ್ಲಿ ಮಧ್ಯದಲ್ಲಿ ಅನಾವಶ್ಯಕವಾಗಿ ಎಲ್ಲ ಕೆಲಸಗಳಿಗೂ ತೊಂದರೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾನೆ. ಆದರೆ Kumbha Rashi ಯವರಿಗೆ ನೋಡಿ, ಈ ಒಂದು ಎರಡು ಪೊಸಿಷನ್, ಗುರುದು ಪೊಸಿಷನ್ ನಿಮಗೆ ಖಂಡಿತವಾಗಿಯೂ ಒಂದು ಮಾನಸಿಕ ಸಮಾಧಾನ, ಒಂದು ಧೈರ್ಯ, ಶಕ್ತಿ ಖಂಡಿತವಾಗಿಯೂ ಗುರು ಕೊಡ್ತಾನೆ. ಗುರು ಪ್ರಬಲನಾಗಿದ್ದರೆ ನಿಮಗೆ ಇದು ಯಾವುದೇ ರೀತಿಯ ಒಂದು ಪರಿಣಾಮ ಖಂಡಿತವಾಗಿಯೂ ಆಗೋದಿಲ್ಲ. ಯಾಕೆಂದರೆ ನಾನು ಹೇಳಿದ್ದಿದ್ದು ಗೋಚರ ಫಲ. ಇದ್ರ ಜೊತೆ ಜೊತೆಗೆ ನೋಡಿ, ನಿಮ್ಮ ದೆಸೆ ಚೆನ್ನಾಗಿತ್ತು ಅಂತಂದ್ರೂ ಕೂಡ ಶನಿ ನಿಮಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡೋದಿಲ್ಲ. ಅಥವಾ ನಿಮ್ಮ ಮೂಲ ಜಾತಕದಲ್ಲಿ ಶನಿ ಚೆನ್ನಾಗಿದ್ದರೂ ಕೂಡ ಶನಿ ಪ್ರಭಾವ ಕಡಿಮೆಯಾಗುತ್ತೆ. ಅದರ ಜೊತೆ ಜೊತೆಗೆ ನಾಲ್ಕನೇ ವಿಷಯ ಅಂತಂದರೆ ಕರ್ಮದೋಷ. ಕರ್ಮದೋಷ ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ ನಾವು ಮಾಡುವಂಥ ಕೆಲಸ ಕಾರ್ಯಗಳು ಚೆನ್ನಾಗಿದ್ದರೆ ಖಂಡಿತವಾಗಿಯೂ ಈ ಒಂದು ಕೆಟ್ಟ ಗ್ರಹಗಳ ಪ್ರಭಾವ ನಮ್ಮ ಮೇಲೆ ಕಡಿಮೆ ಆಗುತ್ತೆ. ಹಾಗಾಗಿ ನಿಮಗೆಲ್ರಿಗೂ ಒಳ್ಳೆಯದಾಗಲಿ ಖಂಡಿತವಾಗಿಯೂ. ಮತ್ತೆ ಭೇಟಿಯಾಗೋಣ.